ಆತ್ಮೀಯ ವೀಕ್ಷಕರಿಗೆಲ್ಲ Buy 2 Sale ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ವಿಶೇಷವಾಗಿ ನಿರ್ಮಾಣ ಮಾಡಲಾಗಿರುವಂತಹ 3 BHK ಮನೆ ಮತ್ತು ಜಾಗವನ್ನು ನಿಮಗೆಲ್ಲ ತೋರಿಸ್ತಾ ಇದ್ದೇವೆ. ಇದು ಮನೆಯ ಫ್ರಂಟ್ ಎಲಿವೇಶನ್ ಆಗಿದ್ದು, ಮನೆಯ ಮುಂಭಾಗದಲ್ಲಿ 30 ಅಡಿ ಅಗಲದ ರಸ್ತೆ ಇದ್ದು, ಅಪ್ ಟು ಮನೆಯವರೆಗೆ ದೊಡ್ಡ ವಾಹನಗಳು ಕೂಡ ಸುಲಭದಲ್ಲಿ ಬರಬಹುದು. ಅಷ್ಟೇ ಅಲ್ಲದೆ ಈ ಮನೆಯ ಪಕ್ಕದಲ್ಲಿ ಸಹ 20 ಅಡಿ ಅಗಲದ ರಸ್ತೆಯ ಸೌಕರ್ಯ ಇರುತ್ತದೆ. ಈ ಮನೆಯಿಂದ ಸ್ವಲ್ಪ ದೂರದಲ್ಲೇ ಮೇನ್ ರೋಡ್ ಇದ್ದು, ಮನೆಯ ಸುತ್ತಮುತ್ತ ಹಲವಾರು ಮನೆಗಳ ಜೊತೆಗೆ ಒಂದು ಒಳ್ಳೆಯ ಪರಿಸರವನ್ನು ನಾವಿಲ್ಲಿ ನೋಡಬಹುದು. ಮನೆಯ ಮೇನ್ ಗೇಟ್ ಒಳಗಡೆ ಎಂಟ್ರಿ ಆಗ್ತಾ ಇದ್ದಂತೆ ಎಡಭಾಗದಲ್ಲಿ ಸೆಟ್ ಬ್ಯಾಕ್ ಸ್ಪೇಸನ್ನು ಕೂಡ ನಾವಿಲ್ಲಿ ನೋಡಬಹುದು. ಹಾಗೆಯೇ ಸೇಫ್ಟಿ ಪರ್ಪೋಸಲ್ಲಿ ಕಂಪ್ಲೀಟ್ ಆಗಿ ಗ್ರಿಲ್ ಫೆಸಿಲಿಟಿಯನ್ನು ಕೂಡ ಮಾಡಲಾಗಿರುತ್ತದೆ. ಓಕೆ, ಮೊದಲಿಗೆ ಈ ಮನೆಯ ಬಗ್ಗೆ ನೋಡುವುದಾದರೆ ಒಟ್ಟು ಜಾಗ 5.5 ಸೆನ್ಸ್ ಇರುವಂಥದ್ದು. ಅಂದರೆ ಸ್ಕ್ವೇರ್ ಫೀಟ್ ಲೆಕ್ಕದಲ್ಲಿ 2392 ಸ್ಕ್ವೇರ್ ಫೀಟ್ ಒಟ್ಟು ಜಾಗದ ವಿಸ್ತೀರ್ಣ ಆಗಿರುತ್ತದೆ. ಹಾಗೆ ಈ ಒಂದು ಮನೆಯನ್ನು 1300 ಸ್ಕ್ವೇರ್ ಫೀಟಲ್ಲಿ ಕನ್ಸ್ಟ್ರಕ್ಟ್ ಮಾಡಲಾಗಿರುತ್ತದೆ. ಮನೆಯ ಒಳಗೆ ಬರ್ತಾ ಇದ್ದಂತೆ ನಮಗೆ ಸುಂದರವಾದ ಮತ್ತು ವಿಶಾಲವಾದಂತಹ Leaving area ಈ ರೀತಿಯಲ್ಲಿ ಕಾಣಿಸ್ತದೆ. ನಾವು ಆಗಲೇ ಹೇಳಿದಂತೆ ಈ ಮನೆ ಸ್ವಲ್ಪ ವಿಶೇಷವಾಗಿ ಕಾಣಿಸ್ತದೆ. ಕಾರಣ, ಈ ಮನೆಯನ್ನು ಕಂಪ್ಲೀಟಾಗಿ ಸಾರೋ ಕೆಮಿಕಲ್ ಮಡ್ ಬ್ಲಾಕ್ಸನ್ನು ಬಳಸಿಕೊಂಡು ಕನ್ಸ್ಟ್ರಕ್ಟ್ ಮಾಡಲಾಗಿರುತ್ತದೆ. ಸೊ ಇದರ ಬೆನಿಫಿಟ್ ಅಂತ ನಾವು ನೋಡೋದಾದರೆ ಮನೆ ತುಂಬ ವರ್ಷಗಳ ಕಾಲ ಬಾಳಿಕೆ ಬರುತ್ತದೆ ಮತ್ತು ಈ ಒಂದು ಮನೆಯ ಒಳಗೆ ತುಂಬಾ ಕೂಲಾಗಿರುವಂತಹ ಫೀಲ್ ಕೊಡುತ್ತದೆ. ಹಾಗೆಯೇ ಈ ಒಂದು ಲಿವಿಂಗ್ ಏರಿಯಾದಲ್ಲಿರುವಂತಹ ರೂಫ್ ಟಾಪ್ ಕೂಡ ವಿಭಿನ್ನವಾಗಿದೆ. ಇದನ್ನು ಹಲೋ ಬ್ಲಾಕ್ಸ್ನಿಂದ, ಅಂತಂದರೆ ಇದು ಒಂದು ಹಂಚಿನ ಶೈಲಿಯಾಗಿದ್ದು, ಇಲ್ಲಿ ಬೀಮ್ ಸ್ಲೈಡ್ ಹಾಗೆ ಕಾಂಕ್ರೀಟ್ ಮಾಡುವುದರ ಮುಖಾಂತರ 6 ಇಂಚು ಥಿಕ್ನೆಸ್ನಲ್ಲಿ ಈ ಒಂದು ರೂಫ್ ಟಾಪನ್ನು ಸಂಪೂರ್ಣವಾಗಿ ಫಿನಿಶ್ ಮಾಡಲಾಗಿರುತ್ತದೆ. ಓಕೆ, ಲಿವಿಂಗ್ ಏರಿಯಾದಿಂದ ಸ್ವಲ್ಪ ಮುಂದೆ ಬಂದರೆ ನಮಗೆ ಡೈನಿಂಗ್ ಹಾಲ್ ಹಾಗೆ ರೈಟ್ ಸೈಡಲ್ಲಿ ಇನ್ನೊಂದು ಸ್ಲೈಡಿಂಗ್ ಎಂಟ್ರೆನ್ಸ್ ಕಾಣಿಸ್ತದೆ. ಓವರ್ ಆಲ್ ಈ ಒಂದು ಹಾಲ್ ತುಂಬಾ ಸ್ಪೇಷಿಯಸ್ ಆಗಿದೆ ಅಂತ ಹೇಳ್ಬೋದು. ಡೈನಿಂಗ್ ಏರಿಯಾ ಪಕ್ಕದಲ್ಲಿ ಇರುವಂತಹ ಇನ್ನೊಂದು ಎಂಟ್ರೆನ್ಸ್ ನಮಗೆ ಈ ರೀತಿಯಾಗಿ ಕಾಣಿಸ್ತದೆ. ಇಲ್ಲಿ ನಿಮಗೆ Car Parking ಫೆಸಿಲಿಟಿ ಇರುವುದರ ಜೊತೆಗೆ ನಿಮಗೆ ಟೂ ವೀಲರ್ ಸಹ ಪಾರ್ಕಿಂಗ್ ಮಾಡುವಷ್ಟು ಸ್ಪೇಸ್ ಇರ್ತದೆ. ಹಾಗೆಯೇ ಇಲ್ಲಿ ಮೇಲೆ ನಿಮಗೆ ಶೀಟ್ ರೂಫಿಂಗ್ ಮಾಡಲಾಗಿದ್ದು, ನಿಮಗೆ ಇದು ಕೂಡ ಅಷ್ಟೇ ತುಂಬಾ ಸ್ಪೇಷಿಯಸ್ ಆಗಿದೆ. ಓಕೆ, ನೆಕ್ಸ್ಟು ಈ ಒಂದು ಡೈನಿಂಗ್ ಏರಿಯಾ ಪಕ್ಕದಲ್ಲೇ ಅಡುಗೆ ಮನೆ ಇರುವಂಥದ್ದು. ಈ ಕಿಚನ್ ಒಳಗಡೆ ಎಂಟ್ರಿ ಆಗ್ತಾ ಇದ್ದಂತೆ ನಮಗೆ ಲೆಫ್ಟ್ ಸೈಡಲ್ಲಿ ಇಲ್ಲಿ ವಾಲ್ ಶೋಕೇಸ್ ಕೂಡ ಮಾಡಿದ್ದಾರೆ. ನಾವು ಅಡುಗೆ ಮನೆ ಒಳಗೆ ಬರ್ತಾ ಇದ್ದಂತೆ ನಮಗೆ ಸಂಪೂರ್ಣವಾಗಿ ಈ ರೀತಿಯಲ್ಲಿ ಕಾಣಿಸ್ತದೆ. ಈ ಒಂದು ಅಡುಗೆ ಮನೆ ಸ್ವಲ್ಪ ದೊಡ್ಡದಾಗೇ ಇದ್ದು, ಇಲ್ಲಿ ವಾಲ್ ರ್ಯಾಕ್ ಹಾಗೆ ವಾಲ್ ಶೋಕೇಸ್ ಎಲ್ಲವನ್ನು ಮಾಡಲಾಗಿದ್ದು, ಅಡುಗೆ ಮನೆ ಕೂಡ ಚೆನ್ನಾಗಿದೆ.
ಈ ಒಂದು ಕಿಚನಲ್ಲಿ ಸ್ವಲ್ಪ ಎಕ್ಸ್ಟ್ರಾ ಸ್ಪೇಸಲ್ಲೇ ಇರೋದ್ರಿಂದ ನೀವು ಈ ಸೈಡ್ ಬೇಕಾದರೂ ಪಾತ್ರೆಗಳನ್ನು ಅಥವಾ ರೇಷನ್ ಬಾಕ್ಸ್ಗಳನ್ನು ಜೋಡಿಸ್ಕೊಳ್ಬಹುದು. ಹಾಗೆಯೇ ಈ ಕಿಚನ್ ಪಕ್ಕದಲ್ಲೇ ನಿಮಗೆ ಇಲ್ಲಿ ಕೂಡ ಒಂದು ಎಕ್ಸಿಟ್ ಡೋರ್ ಕೊಟ್ಟಿದ್ದಾರೆ. ಇದರ ಮುಖಾಂತರ ನಿಮಗೆ ಹೊರಗಡೆ ಹೋದರೆ ಸ್ವಲ್ಪ ಗಾರ್ಡನ್ ಟೈಪಲ್ಲಿ ಎಲ್ಲ ಕಾಣಿಸ್ತದೆ. ಅದನ್ನು ನಿಮಗೆ ಲಾಸ್ಟಲ್ಲಿ ತೋರಿಸ್ತೇವೆ. ಓಕೆ, ಅಡುಗೆ ಮನೆಯೆಲ್ಲ ನಾವು ನೋಡಿದಾದ್ಮೇಲೆ ನೆಕ್ಸ್ಟ್ ಈ ಮನೆಯಲ್ಲಿರುವಂತಹ ಬೆಡ್ರೂಮ್ಸ್ ಎಲ್ಲ ಯಾವ ರೀತಿ ಇದೆ ಅಂತೇಳಿ ನಿಮಗೆ ತೋರಿಸ್ತಾ ಇದ್ದೇವೆ. ಸೊ ಈಗ ನೀವೇನು ನೋಡ್ತಾ ಇದ್ದೀರಾ, ಇದು ಈ ಮನೆಯ ಫಸ್ಟ್ ಬೆಡ್ರೂಮ್ ಆಗಿದ್ದು ಇದು ಕಾಮನ್ ಬೆಡ್ರೂಮ್ ಆಗಿರ್ತದೆ. ಈ ಮನೆಯನ್ನು ಸಾರೋ ಕೆಮಿಕಲ್ ಮಡ್ ಬ್ಲಾಕ್ಸನ್ನು ಬಳಸ್ಕೊಂಡು ಕನ್ಸ್ಟ್ರಕ್ಟ್ ಮಾಡಿರುವ ಕಾರಣ ಮನೆ ಕೂಡ ಸ್ವಲ್ಪ ಡಿಫ್ರೆಂಟ್ ಲುಕ್ಕಲ್ಲಿ ಕಾಣಿಸ್ತಾ ಇದೆ. ನಾವೀಗಾಗಲೇ ತಿಳಿಸಿದಂತೆ ಈ ಮನೆ 3 BHK ಮನೆಯಾಗಿದ್ದು ಈ ಮನೆಯಲ್ಲಿ ಒಟ್ಟು 3 ಬೆಡ್ರೂಮ್ಗಳು ಹಾಗೂ 3 ಬಾತ್ರೂಮ್ಗಳು ಇರುತ್ತವೆ. ಸೊ ನಾವು ನೋಡಿದಂತಹ ಈ ಒಂದು ಬೆಡ್ರೂಮ್ ಕಾಮನ್ ಬೆಡ್ರೂಮ್ ಆಗಿದ್ದರೆ ಇನ್ನೂ 2 ಬೆಡ್ರೂಮ್ ಏನಿದೆ ಅದು ಅಟ್ಯಾಚ್ಡ್ ವಾಶ್ರೂಮನ್ನು ಒಳಗೊಂಡಿರುವಂತಹ ಬೆಡ್ರೂಮ್ಸ್ ಆಗಿರುತ್ತದೆ. ಓಕೆ, ಫಸ್ಟ್ ಬೆಡ್ರೂಮಿಂದ ಹೊರಗಡೆ ಬರ್ತಾ ಇದ್ದಂತೆ ಪಕ್ಕದಲ್ಲೇ ಕಾಮನ್ ವಾಶ್ರೂಮ್ ಇರುತ್ತದೆ. ಈ ಒಂದು ವಾಶ್ರೂಮ್ ಒಳಗೆ ಸಾರೋ ಕೆಮಿಕಲ್ ಮಡ್ ಬ್ಲಾಕ್ಸ್ ಜೊತೆಗೆ ಇಲ್ಲಿ ಕಂಪ್ಲೀಟಾಗಿ ವಾಲ್ಫುಲ್ ಟೈಲ್ಸ್ನಿಂದ ಫಿನಿಶ್ ಮಾಡಿರುವುದನ್ನು ಗಮನಿಸಬಹುದು. ವಾಶ್ರೂಮ್ ಔಟ್ಸೈಡಲ್ಲಿ ವಾಷಿಂಗ್ ಮಿಷಿನ್ಗಾಗಿ ಪ್ರಾವಿಷನ್ ಮಾಡಲಾಗಿದೆ. ಅಷ್ಟು ಮಾತ್ರ ಅಲ್ಲದೆ ಪಕ್ಕದಲ್ಲೇ ಒಂದು ವಾಶ್ ಬೇಷನ್ ಏರಿಯಾ ಕೂಡ ಇಲ್ಲಿ ಪ್ರೊವೈಡ್ ಮಾಡಿದ್ದಾರೆ. ಈ ಒಂದು ವಾಶ್ ಬೇಷನ್ ಪಕ್ಕದಲ್ಲಿ ಈ ಮನೆಯ ಸೆಕೆಂಡ್ ಬೆಡ್ರೂಮ್ ಇರುವಂಥದ್ದು. ಈ ಒಂದು ಬೆಡ್ರೂಮ್ ಸಹ ತುಂಬಾ ಸ್ಪೇಷಿಯಸ್ ಆಗಿದ್ದು ಇದು ಅಟ್ಯಾಚ್ಡ್ ವಾಶ್ರೂಮನ್ನು ಒಳಗೊಂಡಿರುವಂತಹ ಬೆಡ್ರೂಮ್ ಆಗಿದೆ. ಈ ಮನೆಯಲ್ಲಿರುವಂತಹ ಇನ್ನೂ 2 ಬೆಡ್ರೂಮ್ಗಳಿಗೆ ಕಂಪೇರ್ ಮಾಡಿದರೆ ಈ ಒಂದು ಬೆಡ್ರೂಮ್ ತುಂಬಾ ದೊಡ್ಡದಾಗಿರುವಂತಹ ಬೆಡ್ರೂಮ್ ಆಗಿದೆ ಮತ್ತು ತುಂಬಾ ಚೆನ್ನಾಗಿದೆ. ಈ ಬೆಡ್ರೂಮಲ್ಲಿರುವಂತಹ ವಿತ್ ಅಟ್ಯಾಚ್ಡ್ ವಾಶ್ರೂಮ್ ಕೂಡ ಆಲ್ಮೋಸ್ಟ್ ಸೇಮ್ ಟು ಸೇಮ್ ಇರ್ತದೆ. ಈ ಮನೆಯಲ್ಲಿ ಒಟ್ಟು 2 ಸೋಕ್ ಪಿಟ್ಗಳನ್ನು ಮಾಡಲಾಗಿರುತ್ತದೆ. ಒಂದು ಅಡುಗೆ ಮನೆಯ ಮತ್ತು ವಾಷಿಂಗ್ ಮಿಷಿನ್ ನೀರು ಹೋಗೋದಕ್ಕೆ ಅಂತೇಳಿ ಮಾಡಿದರೆ, ಇನ್ನೊಂದು ಟಾಯ್ಲೆಟ್ ಮತ್ತು ಬಾತ್ರೂಮ್ನ ನೀರು ಹೋಗೋದಕ್ಕೆ ಅಂತೇಳಿ ಸೆಪ್ರೇಟಾಗಿ ಮಾಡಿದ್ದಾರೆ. ವೀಕ್ಷಕರೇ, ನೀವು ಯಾರಾದರೂ ನಿಮ್ಮ ಮನೆ ಅಥವಾ ಜಾಗವನ್ನು ನಮ್ಮ Buy2Sale channel ಮುಖಾಂತರ ಮಾರಾಟ ಮಾಡಬೇಕು ಅಂದುಕೊಂಡಿದ್ದಲ್ಲಿ ನಾವು ಡಿಸ್ಪ್ಲೇ ಮೇಲೆ ಕೊಡ್ತಾ ಇರುವಂತಹ ನಂಬರಿಗೆ ಈಗಲೇ ವಾಟ್ಸಪ್ ಮಾಡಿ. ಆ್ಯಂಡ್ ಈ ಒಂದು ಮನೆಯನ್ನು ಕನ್ಸ್ಟ್ರಕ್ಟ್ ಮಾಡಿ 7 ವರ್ಷ ಆಗಿರುತ್ತದೆ. ಓಕೆ, ಲಾಸ್ಟ್ ಆ್ಯಂಡ್ ಫೈನಲ್ ಆಗಿ ಈ ಮನೆಯ ಥರ್ಡ್ ಬೆಡ್ರೂಮ್ ಯಾವ ರೀತಿ ಇದೆ ಅಂತೇಳಿ ನಿಮಗೆ ತೋರಿಸ್ತಾ ಇದ್ದೇವೆ. ನೋಡ್ತಾ ಇರ್ಬೋದು, ಈ ಒಂದು ಬೆಡ್ರೂಮ್ ಕೂಡ ಅಷ್ಟೇ ತುಂಬಾ ಚೆನ್ನಾಗಿದ್ದು ಇದು ವಿತ್ ಅಟ್ಯಾಚ್ಡ್ ವಾಶ್ರೂಮನ್ನು ಒಳಗೊಂಡಿರುತ್ತದೆ. ಮತ್ತು ಈ ಮನೆಯ ಆವರಣದಲ್ಲಿ ಗಾರ್ಡನ್ ಮಾಡುವಷ್ಟು ಸ್ಪೇಸ್ ಕೂಡ ಇದ್ದು ಈಗ ನೋಡಬಹುದು ಇಲ್ಲಿ ಆಲ್ರೆಡಿ ಬಾಳೆಗೊನೆ ಬಂದಾಗಿದೆ. ಹಾಗೆಯೇ ಈ ಮನೆಯ ಅಟ್ಯಾಚ್ ಆಗಿ ಒಂದು ಶೆಡ್ಡನ್ನು ಕೂಡ ಮಾಡಲಾಗಿದ್ದು ಇಲ್ಲಿ ಮನೆಯ ಎಕ್ಸ್ಟ್ರಾ ಐಟಮ್ಸ್ಗಳನ್ನೆಲ್ಲ ಸ್ಟೋರ್ ಮಾಡಬಹುದು. ಎನಿವೇಸ್, ಈ ಮನೆ ಎಕ್ಸಾಕ್ಟ್ ಲೊಕೇಶನ್ ಅಂತ ನೋಡೋದಾದರೆ ಮಂಗಳೂರಿನಿಂದ ಕೇವಲ 23 ಕಿಲೋಮೀಟರ್ ಅಂತರದಲ್ಲಿರುವ mudipu ಜಂಕ್ಷನಿಂದ ಕೇವಲ 1 ಕಿಲೋಮೀಟರ್ ಡಿಸ್ಟೆನ್ಸಲ್ಲಿರುವ ಮಿತ್ತಬಾರೆಯಲ್ಲಿ ಈ ಮನೆ ಇರುತ್ತದೆ. ನೆಕ್ಸ್ಟ್ ಪ್ರೈಸ್ ಅಂತ ನೋಡೋದಾದರೆ ಓನರ್ ಅವರು 57 ಲಕ್ಷ ಹೇಳ್ತಾರೆ, ಹಾಗೆ ನೆಗೋಷಿಯಬಲ್ ಕೂಡ ಇರುತ್ತದೆ. ಯಾರಿಗಾದರೂ ಈ ಒಂದು ಮನೆಯನ್ನು ಬೈ ಮಾಡಬೇಕು ಅನ್ನುವ ಆಸಕ್ತಿ ಇದ್ದರೆ ಜೆನ್ಯೂನ್ ಬಯರ್ಸ್ ಮಾತ್ರ ನಮಗೆ ಕಾಲ್ ಅಥವಾ ವಾಟ್ಸಪ್ ಮಾಡ್ಬೋದು ಅಂತ ಹೇಳ್ತಾ ಮತ್ತೆ ನಿಮಗೆಲ್ಲ ಸಿಗ್ತೇವೆ ಮುಂದಿನ ಹೊಸ ವಿಡಿಯೋದಲ್ಲಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.